ನಮಸ್ಕಾರ ರೈತ ಬಂದವರೇ, ಟೊಮೆಟೊ ಬೆಳೆಗಾರರಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಕ್ಕಂಥ ಈ ಒಂದು ಊಜಿ ನೊಣ ಏನಿದೆ, ಇದು ಟೊಮೆಟೊ ಬೆಳೆಗಾರರಿಗೆ 90% ರಿಂದ 100% ಹಾನಿ ಮಾಡತಕ್ಕಂಥ ಒಂದು ದೊಡ್ಡ ಕೀಟವಾಗಿದೆ. ಇದನ್ನ ತಜ್ಞರು ಟೂಟಾ ಅಬ್ಸಲ್ಯೂಟಾ ಅಂತ ಹೇಳಿ ಸೈಂಟಿಫಿಕ್ ನೇಮ್ ಇಂದ ಇದನ್ನ ಕರೀತಾರೆ. ಅದೇ ರೀತಿ ಇದನ್ನ ಪಿನ್ ವಾರ್ಮ್ ಅಂತ ಹೇಳಿ ಕರೀತಾರೆ. ಇದನ್ನ ಸೌತ್ ಅಮೆರಿಕನ್ ಪಿನ್ ವಾರ್ಮ್ ಅಂತಾರೆ. ಪಿನ್ ವಾರ್ಮ್ ಅಂತ ಅಂದ್ರೆ ಏನಂತಂದ್ರೆ, ಇದು ಪಿನ್ ಅಲ್ಲಿರ್ತಕ್ಕಂಥ ಒಂದು ತೂತಿಂದ ಈ ಒಂದು ಟೊಮೆಟೊ ಬೆಳೆಗಕ್ಕೆ ಹಾನಿ ಮಾಡೋದ್ರಿಂದ ಇದನ್ನ ಪಿನ್ ವಾರ್ಮ್ ಅಂತ ಹೇಳಿ ಕರೀತಾರೆ. ಇದನ್ನ ಕೆಲವೊಬ್ರು ಸರ್ಪಂಟೈನ್ ಲೀಫ್ ಮೈನರ್ ಅಂತ ಹೇಳಿ ಕೂಡ ಕರೀತಾರೆ. ಸರ್ಪಂಟೈನ್ ಲೀಫ್ ಮೈನರ್ ಅಂತ ಅಂದ್ರೆ ನಿಮ್ಮ ಎಲೆ ಮೇಲ್ಗಡೆ, ಟೊಮೆಟೊ ಎಲೆ ಮೇಲ್ಗಡೆ ನೋಡಿದ್ರೆ ಅಂದ್ರೆ ಅದು ಎಲೆ ಮೇಲ್ಗಡೆ ಹಾವು ಏನಾದ್ರೂ ಅಡ್ಡಾಡಿದೇನಪ್ಪ ಅನ್ಬೇಕು. ಆ ರೀತಿಯಾಗಿ ಅದು ಒಂದು ಸರ್ಪಂಟೈನ್ ಮೈನಿಂಗ್ ಅಂತ ಅಂದ್ರೆ ನೀವು ಗುಡ್ಡ ಕೊರೆಯೋದು ಇದರಲ್ಲೆಲ್ಲ ಮೈನಿಂಗ್ ನೋಡಿರ್ತಾರಲ್ಲ, ಈ ರೀತಿಯಾಗಿ ಮೈನಿಂಗ್ ಮಾಡಿರುತ್ತೆ ಈ ಒಂದು ಕೀಟ. ಈ ರೀತಿಯಾಗಿ ಇದನ್ನ ಸರ್ಪಂಟೈನ್ ಲೀಫ್ ಮೈನರ್ ಅಂತ ಕರೀತಾರೆ. ಇದನ್ನ ಆಡ್ ಭಾಷೆಯಲ್ಲಿ ರಂಗೋಲಿ ಹುಳ ಅಂತ ಕೂಡ ಕರೀತಾರೆ. ಯಾಕಂತಂದ್ರೆ ನೀವು ಎಲೆ ಮೇಲೆ ನೋಡಿದ್ರೆ ಯಾರೋ ಬಂದು ರಂಗೋಲಿ ಹಾಕಿ ಹೋಗಿದ್ದಾರೆ ಅನ್ನೋ ರೀತಿಯಾಗಿ ಇದು ಕಾಣಿಸುತ್ತೆ. ಇದಕ್ಕೆ ರಂಗೋಲಿ ಹುಳ ಕೂಡ ಅಂತಾರೆ. ಇದನ್ನ ಆಡ್ ಭಾಷೆಯಲ್ಲಿ ರೈತರು ಊಜಿ ಹುಳ ಅಂತ ಕೂಡ ಕರೀತಾರೆ. ಇದು ಊಜಿ ಹುಳ ಅಂತ ಏನಂದ್ರೆ, ನೀವು ಹಾನಿ ಒಳಗಾದಂತಹ ಒಂದು ಟೊಮೆಟೊಗಳನ್ನ ವಿಶ್ಲೇಷಿಸಿ ನೋಡಿದಂತಹ ಒಂದು ಸಂದರ್ಭದಲ್ಲಿ ನಿಮಗೆ ಒಂದು ಈ ರೀತಿಯಾಗಿ ಒಂದು ಊಜು ತರ ಒಳಗಡೆ ಬರುತ್ತೆ. ಇದನ್ನ ರೈತರು ಊಜಿ ನೊಣ ಅಂತೇಳಿ ಕರೀತಾರೆ. ಈ ರೀತಿಯಾದಂತಹ ಟೊಮೆಟೊಗಳನ್ನ ನೀವು ಮಾರ್ಕೆಟ್ ಅಲ್ಲಿ ಒಯ್ದ್ರಿ ಅಂದ್ರೆ ಇವುಗಳಿಗೆ ಯಾವುದೇ ಮಾರುಕಟ್ಟೆ ವ್ಯಾಲ್ಯೂ ಇರೋದಿಲ್ಲ. ನಿಮಗೆ ತುಂಬಾ ಒಂದು ಹಾನಿಯನ್ನ ಈ ಒಂದು ಕೀಟದಿಂದ ಅನುಭವಿಸ್ತಾ ಇರ್ತೀರಿ. ಈ ಒಂದು ಕೀಟಗಳನ್ನ ನಿಯಂತ್ರಣ ಮಾಡೋದು ತುಂಬಾ ಕಷ್ಟನೇ ಅಂತ ಹೇಳ್ಬೋದು. ಯಾಕಂತಂದ್ರೆ ನೀವು ಬಳಸ್ತಕ್ಕಂತ ಈ ಒಂದು ಕೀಟನಾಶಕಗಳು ಒಂದು ಪ್ರದೇಶದಲ್ಲಿ ಇದು ಕೆಲಸ ಮಾಡಿದ್ರೆ ಇನ್ನೊಂದು ಪ್ರದೇಶದಲ್ಲಿ ಇದು ಕೆಲಸ ಮಾಡ್ತಾ ಇಲ್ಲ. ಈ ಒಂದು ಸೀಸನ್ಗೆ ಇದು ಕೆಲಸ ಮಾಡಿದ್ರೆ ಇದು ನೆಕ್ಸ್ಟ್ ಸೀಸನ್ ನೀವು ಸ್ಪ್ರೇ ಮಾಡ್ತೀರಾ ಅಂದ್ರೆ ಇದು ಕೆಲಸ ಮಾಡ್ತಾ ಇಲ್ಲ. ಇದು ಒಂದು ಕೆಲವೊಂದು ಸ್ಟೇಜ್ ಅಲ್ಲಿ ಇದನ್ನ ಸ್ಪ್ರೇ ಮಾಡೋದ್ರಿಂದ ಇದು ನಿಯಂತ್ರಣ ಬರ್ತದೆ, ಇನ್ನೊಂದು ಸ್ಟೇಜ್ ಅಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ಇದು ನಿಯಂತ್ರಣ ಬರ್ತಾ ಇಲ್ಲ. ಬನ್ನಿ, ಇದು ಯಾವ ರೀತಿಯಾಗಿ ಈ ಒಂದು ಊಜಿ ನೊಣದ ಸಮಸ್ಯೆಯನ್ನ ನಾವು ನಮ್ಮ ಟೊಮೆಟೊದಲ್ಲಿ ನಿಯಂತ್ರಣ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಈ ಒಂದು ಕೀಟ ಒಂದು ವರ್ಷದಲ್ಲಿ ಒಂದು 12 ತಲೆಮಾರುಗಳನ್ನ ಇದು ಬದುಕುತ್ತೆ. 12 ತಲೆಮಾರುಗಳು ಒಂದು ವರ್ಷದಲ್ಲಿ ಅಂತ ನೋಡೋದಾದ್ರೆ ಒಂದು ತಿಂಗಳಿಗೆ ಒಂದು ತಲೆಮಾರು ಇದು ತನ್ನ ಸಂತಾನೋತ್ಪತ್ತಿಯ ಒಂದು ಶಕ್ತಿಯನ್ನ ಇದು ಹೊಂದಿರ್ತದೆ. ನೀವು ಎಕ್ಸಾಂಪಲ್ ನೋಡೋದಾದ್ರೆ ಇದು ಮೊಟ್ಟೆಯನ್ನ ಇಟ್ಟು ತದನಂತರ ಮೊಟ್ಟೆಯಿಂದ ಬರ್ತಕ್ಕಂತ ಹುಳುಗಳು ಒಂದು ವಾರದಲ್ಲಿ ಮೊಟ್ಟೆಯಿಂದ ಹುಳುಗಳು ಬರ್ತವೆ. ಈ ರೀತಿಯಾಗಿ ಬಂದಂತಹ ಹುಳಗಳು ಎಲೆಯ ನಡುವೆ ಇರತಕ್ಕಂತ ಈ ಒಂದು ಪತ್ರ ಹರಿತನ್ನ ರಸವನ್ನ ತಿನ್ನುವುದರ ಮುಖಾಂತರ ಈ ಒಂದು ಪತ್ರ ಹರಿತಿನ ನಾಶವನ್ನ ಮಾಡುತ್ತೆ. ಈ ಒಂದು ಹುಳುಗಳು 8ರಿಂದ 12 ದಿನ ಅಲ್ಲಿ ಬದುಕ್ತವೆ. ಈ ರೀತಿ ಹಾನಿಗೊಳಗಾದಂತಹ ಎಲೆಯಲ್ಲಿ ಪತ್ರ ಹರಿತು ಸಾಗದೆ ನಿಮ್ಮ ಎಲೆಯಲ್ಲಿ ಫೋಟೋಸಿಂಥಸಿಸ್ ಅಲ್ಲಿ ನಡೆಯೋದಿಲ್ಲ, ಇಳುವರಿ ಗಣನೀಯವಾಗಿ ಕಡಿಮೆ ಆಗ್ತದೆ. ಈ ಒಂದು ಎಲೆಯಲ್ಲಿ ಡೈಬ್ಯಾಕ್ ರೋಗ ಬಂದ್ಬಿಟ್ಟು ಎಲೆ ಒಣಗ್ಬಿಟ್ಟು ಅವು ಎಲೆ ಉದುರ್ಬಿಟ್ಟು ನಿಮಗೆ ಮ್ಯಾಕ್ಸಿಮಮ್ ಹಾನಿ ಈ ಒಂದು ಸ್ಟೇಜ್ ಅಲ್ಲೇ ಆಗ್ತದೆ. ತದನಂತರ ಈ ಒಂದು ಹುಳುಗಳ 8ರಿಂದ 12 ದಿನ ಬದುಕ್ಬಿಟ್ಟು ತದನಂತರ ಇವು ಕೋಶಾವಸ್ಥೆಗೆ ಹೋಗ್ತದೆ. ಈ ಒಂದು ಕೋಶ ಬಂದ್ಬಿಟ್ಟು 10 ದಿನ ಒಂದು ಬದುಕಿರುತ್ತೆ. ಈ ಒಂದು ಕೋಶಾವಸ್ಥೆ ಎಲೆಯನ್ನ ಸುಳ್ಳಿ ಸುತ್ಕೊಂಡಾಗಿರ್ಬೋದು, ಇಲ್ಲ ನೆಲದ ಮೇಲೆ ಬಿದ್ದು ಇದು 10 ದಿನ ಅಲ್ಲಿ ಬದುಕಿರುತ್ತೆ. ಈ ಒಂದು ಕೋಶಾವಸ್ಥೆ 10 ದಿನದ ನಂತರ ಆ ಕೋಶದಿಂದ ಜಿಟ್ಟೆ ಹೊರಗಡೆ ಬರುತ್ತೆ. ಈ ಒಂದು ಜಿಟ್ಟೆ 7 ದಿನ ಬದುಕಿರ್ತದೆ. ಈ ಒಂದು ಜಿಟ್ಟೆ 100 ಕಿಲೋಮೀಟರ್ ದೂರ ಚಲಿಸಬಲ್ಲಂತಹ ಒಂದು ಶಕ್ತಿಯನ್ನ ಈ ಒಂದು ಜಿಟ್ಟೆ ಹೊಂದಿರ್ತದೆ. ಇದು ಒಂದು ಜಿಟ್ಟೆ, ಇದು ಸಾಯೋದಕ್ಕಿಂತ ಮುಂಚೆ ಒಂದು ವಾರಕ್ಕಿಂತ ಸಾಯೋದಕ್ಕಿಂತ ಮುಂಚೆ ಇದು 250ರಿಂದ 300 ಮೊಟ್ಟೆಗಳನ್ನ ಇಟ್ಬಿಟ್ಟು ಎಲೆ ಕೆಳಗಡೆ ಕಾಂಡದಲ್ಲಿ ಎಲೆಗಳ ಈ ಮೊಟ್ಟೆಗಳನ್ನ ಇಟ್ಬಿಟ್ಟು ಇದು ಸತ್ತೋಗುತ್ತೆ. ನೀವು ಕೋಶಾವಸ್ಥೆಯಲ್ಲಿ ಯಾವುದೇ ಕೀಟನಾಶಕಗಳನ್ನ ಸಿಂಪರಣೆ ಮಾಡಿದ್ರೆ ನೀವು ಸಿಂಪರಣೆ ಮಾಡಿರ್ತಕ್ಕಂಥ ಔಷಧಿಯು ಅಲ್ಲಿ ವೇಸ್ಟ್ ಆಗುತ್ತೆ. ನೀವು ಮೊಟ್ಟೆಯ ಸಂದರ್ಭದಲ್ಲಿ ಕೆಲವೊಂದು ಓವಿಸೈಡಲ್ ಆಕ್ಷನ್ ಇರ್ತಕ್ಕಂಥ ಕೀಟನಾಶಕಗಳನ್ನ ಸಿಂಪರಣೆ ಮಾಡಬೇಕಾಗ್ತದೆ. ಈ ಒಂದು ಅಡಲ್ಟ್ ಏನಿರುತ್ತೆ, ಈ ಒಂದು ಜಿಟ್ಟೆಯನ್ನ ನೀವು ಕೀಟನಾಶಕ ಸಿಂಪರಣೆ ಮಾಡಿದ್ರೆ ಕೀಟನಾಶಕ ಸ್ಮೆಲ್ ಬಂದ್ಬಿಟ್ರೆ ಇದು ಇನ್ನೊಂದು ಬೆಳೆಗಳಿಗೆ ಹೋಗ್ಬಿಡುತ್ತೆ, ಅಥವಾ ಇದೇನ್ ಮಾಡುತ್ತೆ, ಇನ್ನೊಂದು ಕಳೆ ಸಸ್ಯದಲ್ಲಿ ಹೋಗುತ್ತೆ, ಇದು ಎಲ್ಲಾದ್ರೂ ಬೇರೆ ಕಡೆ ಹೌದ್ಕೊಂಡ್ಬಿಡುತ್ತೆ. ಈ ಔಷಧಿ ಪವರ್ ಕಮ್ಮಿ ಆಗ್ಬಿಟ್ರೆ ಇದು ಬಂದ್ಬಿಟ್ಟು ಮೊಟ್ಟೆ ಇಟ್ಟು ಹೋಗುತ್ತೆ. ಈ ಒಂದು ಜಿಟ್ಟೆಗೆ ತುಂಬಾ ಕೀಟನಾಶಕಗಳ ರೆಸಿಸ್ಟೆನ್ಸಿ ಪವರ್ ಅನ್ನ ಇದು ಬಿಲ್ಡಪ್ ಆಗಿದೆ. ಕೆಲವೊಂದು ಸುಮಾರು ಕೀಟನಾಶಕಗಳು ಈ ಜಿಟ್ಟೆ ಮೇಲೆ ವರ್ಕ್ ಆಗೋದಿಲ್ಲ. ಈ ಒಂದು ಕೀಟದ ಹತೋಟಿಗೆ ನೀವೇನಾದ್ರೂ ಬರೋದಾದ್ರೆ ಇದನ್ನ ಕೇವಲ ಒಂದು ಕೆಮಿಕಲ್ ಇಂದಾನೇ ಕಂಟ್ರೋಲ್ ಮಾಡ್ತೀನಿ ಅಂತ ಹೋಗ್ಬೇಡಿ. ಯಾಕಂತಂದ್ರೆ ಇದು ಬಹಳ ವೊಲಟೈಲ್ ಆಗಿರ್ತಕ್ಕಂಥ ಒಂದು ಹುಳ ಆಗಿರುತ್ತೆ. ಇದು ನೀವೇನಾದ್ರೂ ಔಷಧಿ ಹೊಡಿತೀರಾ ಅಂತಂದ್ರೆ ಇದು 4 ದಿನ ಬಿಟ್ಟು ಪಕ್ಕದ ಹೊಲದಾಗಿಂದ ನಿಮ್ ಮತ್ತೆ ಹುಳ ಬಂದು ಮೊಟ್ಟೆ ಇಡ್ಬೋದು, ಇಲ್ಲ ಹುಳನೇ ಬಂದು ನಿಮ್ಮ ಬೆಳೆಗೆ ಹಾನಿ ಮಾಡ್ಬೋದು. ನೀವು ಹೊಡಿತಕ್ಕಂಥ ಔಷಧಿ 4 ದಿನ ಮಾತ್ರ ಅದು ಪವರ್ ಇರುತ್ತೆ, 4-5 ದಿನ. ಮತ್ತೆ ಹೊಸ ಹುಳುಗಳು, ಹೊಸ ಕೀಟಗಳು, ಮೊಟ್ಟೆಯಿಂದ ಹುಳುಗಳು ಈ ರೀತಿಯಾಗಿ ಬರೋದ್ರಿಂದ ನೀವು ಬರೇ ಕೆಮಿಕಲ್ ಕಂಟ್ರೋಲ್ ಮಾತ್ರ ಹೋಗ್ಬೇಡಿ. ಇವುಗಳಿಗೆ ನೀವು ಸಮಗ್ರ ಹತೋಟಿ ಕ್ರಮಗಳನ್ನ ನೀವು ನಿಮ್ಮ ಹೊಲದಲ್ಲಿ ತಗೊಳ್ಬೇಕಾಗ್ತದೆ. ನೀವು ಲಾಸ್ಟ್ ಸೀಸನ್ ಏನಾದರೂ ಟೊಮೆಟೊ ಬೆಳೆದಿರ್ತೀರ ಅಂದ್ರೆ ಈ ಸೀಸನ್ ಟೊಮೆಟೊ ಜಾತಿಗೆ ಸೇರಿರ್ತಕ್ಕಂಥ ಬದನೆ, ಮೆಣಸಿನಕಾಯಿ, ಈ ಒಂದು ಆಲೂಗಡ್ಡೆ ಇವುಗಳನ್ನ ನೀವು ಬೆಳೆಯೋದಕ್ಕೆ ಹೋಗ್ಬೇಡಿ. ಇವುಗಳನ್ನ ನೀವು ಪರ್ಯಾಯವಾಗಿ ದ್ವಿದಳ ಧಾನ್ಯ, ಲೆಗ್ಯುಮಿನಸ್ ಕ್ರಾಪು, ಇಲ್ಲ ಕ್ರುಸಿಫರು, ಕೋಸು ಜಾತಿಗೆ ಸೇರಿರ್ತಕ್ಕಂಥ ಸಸಿಗಳನ್ನ ನೀವು ನಾಟಿ ಮಾಡಬೇಕಾಗ್ತದೆ. ನೀವು ಈ ಒಂದು ಭೂಮಿಯನ್ನ ಯಾವಾಗಲೂ ಬೇಸಿಗೆಯಲ್ಲಿ ಉಳುಮೆ ಮಾಡಿ, ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಕೋಶಗಳನ್ನ ನೀವು ನಾಶ ಮಾಡಬೇಕಾಗ್ತದೆ. ಅದೇ ರೀತಿ ನೀವು ನರ್ಸರಿಯಿಂದ ತರಬೇಕಾದ್ರೆ ಸಸ್ಯಗಳನ್ನ ಅಲ್ಲೇನಾದ್ರೂ ಅದೇನಾದ್ರೂ ರಂಗೋಲಿ ಹುಳ ಇದಾವ ಅಂತ ಹೇಳ್ಬಿಟ್ಟು ಒಂದ್ಸಲ ಪರೀಕ್ಷೆ ಮಾಡ್ಬಿಟ್ಟು ಒಂದು ಹೆಲ್ತಿ ಆಗಿರ್ತಕ್ಕಂಥ ಒಂದು ಟೊಮೆಟೊ ಸಸಿಗಳನ್ನ ತಂದು ನಾಟಿ ಮಾಡಿ. ನೀವು ನಾಟಿ ಮಾಡಿದಂತಹ ಸಂದರ್ಭದಲ್ಲಿ ನೀವು ಅಲ್ಲಿ ಟ್ರ್ಯಾಪ್ಗಳನ್ನ ಹಾಕ್ಬೇಕಾಗ್ತದೆ. ನೀವು ಟ್ರ್ಯಾಪ್ಗಳನ್ನ ಹಾಕ್ಬಿಟ್ಟು ವಾರ ವಾರ ಆ ಒಂದು ಟ್ರ್ಯಾಪ್ಗಳನ್ನ ಗಮನಿಸಬೇಕಾಗ್ತದೆ. ಅಲ್ಲಿ ಗಮನಿಸಿದಂತಹ ಸಂದರ್ಭದಲ್ಲಿ ನಿಮಗೇನಾದ್ರೂ ಒಂದು ವಾರಕ್ಕೆ 3-4 ಹುಳ ಜಿಟ್ಟೆ ಏನಾದ್ರೂ ಅಲ್ಲಿ ಬಂದು ಸಿಕ್ಕಂತು ಅಂತಂದ್ರೆ ಅವಾಗ ನೀವು ಅರ್ಥಕೊಳ್ಳಿ, ನಿಮ್ಮ ಹೊಲಗಳಿಗೆ ಅಥವಾ ಪ್ರದೇಶಕ್ಕೆ ಈ ಒಂದು ಜಿಟ್ಟೆಯ ಹಾವಳಿ ಆಗಿದೆ. ಆ ಒಂದು ಸಂದರ್ಭದಲ್ಲಿ ನೀವು ಮಾಸ್ ಟ್ರ್ಯಾಪ್, ಸ್ಟಿಕ್ಕಿ ಟ್ರ್ಯಾಪ್ಗಳನ್ನ ಅಂಟಿಸ್ಬಿಟ್ಟು ಈ ಒಂದು ಹುಳುಗಳನ್ನ ನೀವು ಕಂಟ್ರೋಲ್ ಮಾಡಬೇಕಾಗ್ತದೆ. ನಿಮ್ಮ ಹೊಲಗಳಲ್ಲಿ ಈ ಒಂದು ಕೀಟದ ಲಕ್ಷಣವನ್ನು ಕಂಡು ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಹೊಲಗಳಿಗೆ ಹೆಚ್ಚು ನೀರನ್ನ ಓವರ್ ವಾಟರಿಂಗ್ ಮಾಡೋದನ್ನ ಆದಷ್ಟು ನೀವು ಕಡಿಮೆ ಮಾಡಬೇಕಾಗ್ತದೆ. ಅದೇ ರೀತಿ ಗೊಬ್ಬರದಲ್ಲಿ ಕೊಡ್ಬೇಕಾದ್ರೆ ನೀವು ಕೆಲವೊಂದು ಪಥ್ಯ ಗೊಬ್ಬರ ಅಂದ್ರೆ ನೀವು ಸಾರಜನಕ ಯುಕ್ತ, ಯೂರಿಯಾ ಯುಕ್ತ ಗೊಬ್ಬರಗಳನ್ನ ಆದಷ್ಟು ಕಡಿಮೆ ಮಾಡಬೇಕು. ಮೆಗ್ನೀಷಿಯಂ ಉಳ್ಳಂತಹ ಗೊಬ್ಬರಗಳನ್ನ ನೀವು ಕಡಿಮೆ ಮಾಡಬೇಕು. ಈ ಒಂದು ಕೀಟ ಇದು ಹಳದಿ ಬಣ್ಣಕ್ಕೆ ಬಹಳ ಅಟ್ರಾಕ್ಟ್ ಆಗಿರ್ತದೆ. ಆ ರೀತಿಯಾಗಿ ನೀವು ಬದಿಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಹೊಲದಲ್ಲಿ ಮಧ್ಯ ಮಧ್ಯ ಹಳದಿ ಬಣ್ಣ ಬಿಡ್ತಕ್ಕಂಥ ಹೂಗಳು ಬಿಡ್ತಕ್ಕಂಥ ಸೂರ್ಯಕಾಂತಿ, ಈ ಒಂದು ಶಾವಂತಿಗೆ, ಈ ಒಂದು ಸಂಪಿಗೆ, ಈ ಮಾರಿಗೋಲ್ಡು ಅಂತ ಏನ್ ಕರಿತೀವಿ, ಇವುಗಳನ್ನ ನೀವು ಹೊಲದಲ್ಲಿ ಹಾಕೋದ್ರಿಂದ ಇವುಗಳು ಅದನ್ನ ಅಟ್ರಾಕ್ಟ್ ಮಾಡುತ್ತೆ. ಈ ರೀತಿಯಾಗಿ ನಿಮ್ಮ ಟೊಮೆಟೊ ಬೆಳೆಗೆ ಇದು ಕಡಿಮೆ ಹಾನಿಯನ್ನ ಉಂಟು ಮಾಡ್ತದೆ.
ಈ ಒಂದು ಹುಳುಗಳನ್ನ ಕಂಟ್ರೋಲ್ ಮಾಡಲು ನಾವು ಯಾವ ಪೆಸ್ಟಿಸೈಡ್ ಅನ್ನ ಯೂಸ್ ಮಾಡಬೇಕು ಅಂತ ನೋಡೋದಾದ್ರೆ, ಇಲ್ಲಿ ನಾವು ಮುಖ್ಯವಾಗಿ ಕಡಿಮೆ ಬೆಲೆ ಇರ್ತಕ್ಕಂಥದ್ದು, ಹೆಚ್ಚು ವಾಸನೆ ಇರುವಂತಹ ಔಷಧಿಗಳನ್ನ ನಾವು ಹೆಚ್ಚು ಬಾರಿ ಉಪಯೋಗಿಸಬೇಕಾಗ್ತದೆ. ಇದರಲ್ಲಿ ನೋಡೋದಾದ್ರೆ ಇಕೋಗಾರ್ಡ್ ಕ್ಲೋರೋಪೈರಿಪಾಸ್, ಕ್ಯೂರಾಕ್ರಾನ್ ಪ್ರೊಪೆನಪಾಸ್, ಕರಾಟೆ ಲ್ಯಾಂಬ್ಡಾಸೈಲೋಥ್ರಿನ್, ರೋಗಾರ್ ಡೈಮಿಥೋಯೇಟ್, ಲಾರ್ವಿಮ್ಯಾಕ್ಸ್ ಎಮೆಮೆಕ್ಟಿನ್ ಬೆಂಜೋಯೇಟ್, ಕೆವಿನ್ ಥಯೋಡಿಕಾರ್ಬ್ ಇಂಥ ಮಾಲಿಕ್ಯೂಲ್ಗಳನ್ನ ನೀವು ಆದಷ್ಟು ಹೆಚ್ಚು ಬಾರಿ ರಿಪಿಟೇಷನ್ಗಳನ್ನ ಮಾಡಿ. ಕಡಿಮೆ ಬೆಲೆಯಾದಂಥದನ್ನ ನೀವು ಹೆಚ್ಚು ಬಾರಿ ಉಪಯೋಗಿಸಿ. ಇಲ್ಲ, ನಮಗೆ ಸ್ವಲ್ಪ ಟೊಮೊಟೊ ರೇಟ್ ಇದೆ, ಸ್ವಲ್ಪ ರೇಟ್ ಆದ್ರೂ ಚಿಂತೆ ಇಲ್ಲ, ನಮಗೆ ಚೆನ್ನಾಗಿ ನಿಯಂತ್ರಣ ಆಗ್ಬೇಕಂತಂದ್ರೆ ನೀವು ಕೊರಾಜನ್ CTPR ನ 10 ml ಒಂದು ಪಂಪಿಗೆ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡಿ. ಇಲ್ಲ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಅನ್ನ ಸ್ಪ್ರೇ ಮಾಡಿ, ಡೆಲಿಗೇಟ್ ಅನ್ನ ಸ್ಪ್ರೇ ಮಾಡಿ, ಟ್ರೇಸರ್ ಸ್ಪೈನೋಟೋರಮ್ ಅನ್ನ ಸ್ಪ್ರೇ ಮಾಡಿ, ಕಿಂಗ್ ಡಾಕ್ಸ ಇಂಡಾಕ್ಸಿಕಾರ್ಬ್ ಅನ್ನ ಸ್ಪ್ರೇ ಮಾಡಿ, ಅಬಾಸಿನ್ ಅಬಾಮೆಕ್ಟಿನ್ ಅನ್ನ ಸ್ಪ್ರೇ ಮಾಡಿ ನೀವು ನಿಯಂತ್ರಣ ಮಾಡಬಹುದಾಗಿದೆ. ಮಹಾರಾಷ್ಟ್ರದಲ್ಲಿ ನಡೆಸಿದ ಒಂದು ಅಧ್ಯಯನದ ಪ್ರಕಾರ ಇವರು ಇದಕ್ಕೆ ಫೇಮು, ಟ್ರೇಸರು, ಬ್ಯಾಸಿಲಸ್ ತುರಿಂಜೆಸಿಸ್ಸು, ಕಾರ್ಟಾಪ್ ಹೈಡ್ರೋಕ್ಲೋರೈಡು, ಥಯೋಡಿಕಾರ್ಬು, CTPR, ಕೊರಾಜನ್ನು, ಹಾಗೆ ಇಂಡಾಕ್ಸಿಕಾರ್ಬು ಇವುಗಳನ್ನ ಸ್ಪ್ರೇ ಮಾಡಿಸಿರ್ತಾರೆ. ಯಾವ ಒಂದು ಪ್ಲಾಟಲ್ಲಿ ಇವರು ಕೊರಾಜನನ್ನ ಸ್ಪ್ರೇ ಮಾಡಿಸಿರ್ತಾರಲ್ಲ, 10 ml ಪಂಪಲ್ಲಿ ಇದು ಒಳ್ಳೆ ನಿಯಂತ್ರಣವನ್ನ ಕೊಟ್ಟಿರುತ್ತೆ ಬೇರೆ ಕೆಮಿಕಲ್ಗೆ ಕಂಪೇರ್ ಮಾಡಿದ್ರೆ. ಈ ಒಂದು ಕೀಟಕ್ಕೆ ಇಡೀ ಪ್ರಪಂಚವೇ ಬೆಚ್ಚು ಬಿದ್ದಿದೆ. ನೀವೇನು ಎಡಭಾಗದಲ್ಲಿ ನೋಡ್ತಿದ್ದೀರಲ್ಲ, ಈ ಒಂದು ಚೈನಾ ದೇಶ ದಿನ ದಿನ ಇದ್ರ ಬಗ್ಗೆ ಅಧ್ಯಯನಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ಬಲಭಾಗದಲ್ಲಿ ನೋಡ್ತಕ್ಕಂತ ಈ ಒಂದು ಅಬಾಮೆಕ್ಟಿನ್ ಕೆಮಿಕಲ್ಲು, ಕ್ಲೋರಾಂಟಿನಿಲಿಪ್ರೋಲ್ ಕೆಮಿಕಲ್ಲು, ಪರ್ಮೆಥ್ರಿನ್ ಕೆಮಿಕಲ್ಲು, ಟ್ರೇಸರು, ಡೆಲಿಗೇಟು, ಒಳ್ಳೊಳ್ಳೆ ಮಾಲಿಕ್ಯೂಲ್ ನಮಗೆ ನಿಯಂತ್ರಣ ಬರ್ತಿದ್ದಾವಲ್ಲ, ಇವು ಯಾವ ಅಮೇರಿಕದಲ್ಲಿ ನಿಯಂತ್ರಣ ಬರ್ತಾ ಇಲ್ಲ. ಹೀಗಾಗಿ ಇವುಗಳನ್ನ ಆದಷ್ಟು ನೋಡ್ಕೊಂಡ್ಬಿಟ್ಟು ನೀವೆಲ್ಲ ಉಪಯೋಗಿಸ್ಬೇಕಾಗ್ತದೆ.
ಇರ್ತಕ್ಕಂಥ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿತ್ತು ಅಂತಂದರೆ ಇವುಗಳನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಫೇಸ್ಬುಕ್ ಗ್ರೂಪು, ವಾಟ್ಸಪ್ ಗ್ರೂಪಲ್ಲಿ ಇವುಗಳನ್ನ ಶೇರ್ ಮಾಡ್ಕೊಳ್ಳಿ. ಇದಕ್ಕೆ ಹೆಚ್ಚು ಲೈಕ್ಸು, ಶೇರ್ಸು, ಕಮೆಂಟ್ಸು ಬರೋದ್ರಿಂದ ನಾನು ನೆಕ್ಸ್ಟು ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕೆಳಗಡೆ ಇರ್ತಕ್ಕಂಥ ಬೆಲ್ ನೋಟಿಫಿಕೇಶನ್ ಬಟನನ್ನು ಒತ್ತಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.